ಸರ್, ಒಬ್ಬ ಲೀಡರ್ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ಒಂದು ದೇಶಕ್ಕೆ, ಸಮಾಜಕ್ಕೊಬ್ಬ ಲೀಡ್ರಪ್ಪ, ಅವನಿಗೊಂದು ದೃಷ್ಟಿಕೋನ ಇರುತ್ತೆ, ಅವನು ಕನ್ವಿನ್ಸ್ ಮಾಡ್ತಾನೆ ಜನರಿಗೆ, ಈ ದಾರಿಲಿ ಹೋಗೋಣ ಅಂತ ಕನ್ವಿನ್ಸ್ ಮಾಡ್ತಾನೆ.
ಸರ್ ಏನು ಸರ್ ದೃಷ್ಟಿ ಸರ್ ಕನ್ವಿನ್ಸ್ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಸರ್, ನನ್ನೇ ಲೀಡ್ರ್ ಅನ್ಕೊಂಬಿಡಿ ಸರ್. ನಾನು ಹೇಳ್ತಿರೋ ದಾರಿ ಕರೆಕ್ಟ್ ಇದೆಯಲ್ವ ಸರ್?
ಕರೆಕ್ಟ್ ಇದೆ
ನಾನು ಹೇಳ್ತಿರೋದು ಲೀಡ್ರ್ ಹೇಳ್ತಾ ಇದ್ದೀನಿ, ನಾನೇ ಲೀಡ್ರು ಸರ್, ಲೀಡ್ರ್ ಹೇಳ್ತಾ ಇದ್ದೀನಿ, ವಿಚಾರ ಭಾಳ ಮುಖ್ಯ ಅಪ್ಪ ಅಂತ ಹೇಳ್ತಾ ಇದ್ದೀನಿ. ತಪ್ಪ ಸರ್? ಕೃಷ್ಣ ಇಂಪಾರ್ಟೆಂಟಾ? ಕೃಷ್ಣ ಹೇಳಿರುವಂಥ ಭಗವದ್ಗೀತೆಲಿರೋ ವಿಷಯಗಳು ಇಂಪಾರ್ಟೆಂಟಾ? ಬಸವಣ್ಣ ಇಂಪಾರ್ಟೆಂಟಾ?
ಭಗವದ್ಗೀತೆ ವಿಷಯ.
ಬಸವಣ್ಣ ಕೊಟ್ಟಿರೋ ತತ್ವಗಳು ಇಂಪಾರ್ಟೆಂಟಾ? ಏನು ಸರ್?
ಹಾಂ, ಹೇಳ್ರಪ್ಪ.
ಅಲ್ಲ, ಹೇಳ್ಬಿಟ್ಟಿದ್ದಾರೆ ಭಾಳ ಚೆನ್ನಾಗಿ. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು, ಎಲ್ಲ ಅದ್ಭುತವಾದ ವಿಷಯಗಳು ಈ ಪ್ರಪಂಚದಲ್ಲಿ ಹೇಳ್ಬಿಟ್ಟಿದ್ದಾರೆ, ಫಾಲೋ ಮಾಡೋರು ಯಾರಿಲ್ಲ ಅಷ್ಟೇ. ಇನ್ನು ಹೇಳಕ್ಕೇನು ಉಳಿದಿಲ್ಲ ಇಲ್ಲಿ. ಹೇಳಿಲ್ವ ಅಮ್ಮ? ವಿಚಾರಗಳು ತಾನೇ ನಮಗೆ ಬೇಕಾಗಿರೋದು. ಯಾಕೆ ವ್ಯಕ್ತಿಗಳು ಪೂಜೆ ಮಾಡ್ತೀವಿ ನಾವು ಇನ್ನು? ಈ
ಯಾಕಂದ್ರೆ ಆ ವಿಚಾರಗಳನ್ನು ಆತ ಕಾರ್ಯರೂಪಕ್ಕೆ ತರ್ತಿರ್ತಾನೆ ಅಂತ.
ಕಾರ್ಯರೂಪಕ್ಕೆ ನಾವುಗಳು ತರಬೇಕು ಅನ್ನೋದೇ ವಿಚಾರ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಾರ್ಯರೂಪಕ್ಕೆ ಯಾರೋ ಒಬ್ಬ ತರಲ್ಲ ಅನ್ನೋ ಸತ್ಯ ಇನ್ನಾರ ಗೊತ್ತಾಗಬೇಕು ನಮಗೆ.
ಅಲ್ಲ ಉಪೇಂದ್ರ ಅವರು, ಅದು ಎಲ್ಲ ವಿಷಯಕ್ಕೂ ಎಲ್ಲದಕ್ಕೂ ಮ್ಯಾಟ್ರ್ ಆಗೋದಿಲ್ಲ. ನೀವು ಹೇಳ್ತಾ ಇರುವಂಥದ್ದು ಈ ದೇಶಕ್ಕೊಂದು ಎಜುಕೇಷನ್ ಪಾಲಿಸಿ ಬೇಕಪ್ಪ, ಜನ ಏನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಅದಕ್ಕೆ? ಈ ದೇಶಕ್ಕೊಂದು IT policy ಬೇಕು, ಈ ರಾಜ್ಯಕ್ಕೊಂದು ಟೂರಿಸಂ ಪಾಲಿಸಿ ಬೇಕು.
ಸರ್ sir sir ಒಂದು ನಿಮಿಷ, ನೀವು ಎಜುಕೇಷನ್ ಬಗ್ಗೆ ಹೇಳಿದ್ರೆ ಹೌದು ಸರ್, ಟೂರಿಸಮ್ ಪಾಲಿಸಿ ನಾನು ಹೇಳಲ್ಲ ಸರ್. ಒಂದು ಹಳ್ಳಿ ಸರ್, ಆ ಹಳ್ಳೀಲಿ ಒಂದು ಏನೋ ಕೆರೆ ಇರುತ್ತೆ ಸರ್, ಹಳ್ಳೀಲಿ ಏನೋ ಒಂದು ಜಾಗ ಇರುತ್ತೆ, ಅಲ್ಲಿ ಏನೋ ಬೆಳೀತಾರೆ ಸರ್. ಹಳ್ಳಿಯವ್ರಿಗಿನ್ನ ಅದ್ಭುತವಾದ ಟೂರಿಸಮ್ ಪ್ಲ್ಯಾನ್ ಮಾಡೋದು ನನ್ನ ಪ್ರಕಾರ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಯಾವುದೋ ಒಂದು ಹಳ್ಳಿಗೆ ಒಂದು ಪ್ಲ್ಯಾನ್ ಕೊಡ್ತೀನಿ ಅನ್ನೋದು ನನ್ನ ಅಹಂಕಾರ ಆಗುತ್ತಷ್ಟೇ ಹೊತ್ತು ಅಲ್ವಾ ಅಮ್ಮ?
ಅಹಂಕಾರ ಅದು that I agree.
ನಿಮ್ಮ ಮನೆಗೆ ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತಾ ಅಮ್ಮ? ಏನು ಸರ್, ನಿಮ್ಮ ಮನೆ ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತಾ? ನಿಮ್ಮನ್ನು ಕೇಳಿದ್ರೆ ನೀವು ಹೇಳ್ತೀರಾ ನನ್ನ ಮನೆ ಹೆಂಗಿದೆ, ನಮ್ಮ ಮನೆ ಹೆಂಗಿದ್ರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಾನು ರೆಸ್ಪೆಕ್ಟೇ ಕೊಡಲಿಲ್ಲ, ನಾನೆಂಥ ಲೀಡ್ರ್ ಸರ್? ನನಗೆ ಒಂದು ಗೊತ್ತು, ನನಗೆ ವಾಕ್ಚಾತುರ್ಯ ಗೊತ್ತು, ನನಗೆ ಮಾತಾಡೋ ವಿದ್ಯೆ ಗೊತ್ತು, ನಾನು ಹಿಟ್ಲರ್ ಥರ ಮಾತಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಿಮ್ಮನ್ನೆಲ್ಲ ಹಾ ಅಂತ ನೀವೆಲ್ಲ ಹಿಂಗೆ ಕೂತ್ಕೊಂಡು ಏನ್ರಿ ಮಾತಾಡ್ತಾನೆ ಅವನು ಅಂತ. ನಾನು ಇಷ್ಟಿಷ್ಟು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ, ನೀವು ಖುಷಿ ಆಗ್ಬಿಡ್ತೀರ, ಒಬ್ಬ ಲೀಡ್ರ್ ಬಂದ ನಮ್ಮನ್ನೆಲ್ಲ ಉದ್ಧಾರ ಮಾಡೋದಕ್ಕೆ ಅಂತ.
ನೀವು ಯಾರನ್ನ ಗಮನದಲ್ಲಿ ಇಟ್ಕೊಂಡು ಹೇಳ್ತಿದ್ದೀರಿ ಇದನ್ನ?
ಎಲ್ಲ ಲೀಡರ್ಸು ಸರ್.
ಇಲ್ಲ, ಯಾರೋ ನಿಮ್ಮ ತಲೆಯಲ್ಲಿ ಹೊಡ್ತಾ ಇದ್ದಾರೆ.
ಸರ್ ನನಗೆ ಯಾವ ಲೀಡರ್ ಸರ್, ದಯವಿಟ್ಟು ನೋಡಿ ಮತ್ತೆ ಅದನ್ನು ಪರ್ಸ್ನಲಿ ಇದು ಮಾಡಬೇಡಿ.
ಯಾರು ಹೇಳಿ, ಯಾರ ಬಗ್ಗೆ?
ನನಗೆಲ್ಲ ಲೀಡ್ರು ಹಂಗೆ ಅನ್ಸೋದು. ನಮ್ಮ ಕಾಲೇಜಲ್ಲಿ ಒಂದು ಏನೋ ನಮ್ಮ ಸಣ್ಣ ಇದರಲ್ಲಿ ಎಲೆಕ್ಷನ್ ಆಗೋದಲ್ಲ, ಅಲ್ಲೂ ಕೂಡ ನನಗೆ ಹಂಗೆ ಅನ್ಸೋದು ಸರ್. ನಾವು ಎಲ್ಲ ಹಂಗೆ ಹೋಗಿದ್ದೀವಿ ಸರ್, ಕಾಲೇಜಲ್ಲಿ ನಿಂತ್ಕೊಂಡು ಹಿಂಗೆ ನೋಡ್ರೆ ಒಬ್ಬ ಯಾವನೋ ಯೂನಿಯನ್ ಲೀಡರ್ ನಿಂತ್ಕೊಂಡು ಮಾತಾಡ್ದ ಮಾತಾಡ್ದ ಏನೋ ಇವನು, ಆಮೇಲೆ ಗೊತ್ತಾಯ್ತು ಅವ್ನ ಹಿಂದೆ ಏನೋ ದೊಡ್ಡ ದೊಡ್ಡ ವಿಷಯಗಳಿದ್ದಾವೆ ಅಂತ. ಲೀಡರ್ಸ್ಗೆ ಆ ಕೆಪಾಸಿಟಿ ಇರುತ್ತೆ ಸರ್. ಆ್ಯಕ್ಚುಲಿ ಅವ್ರು ಕನ್ವಿನ್ಸ್ ಮಾಡ್ತಾರೆ, ಇದು ಮಾಡ್ತಾರೆ.
ಅಷ್ಟೇ.